ಓಂ ಶಾಂತಿ. ನಾವು ದೇವಿಗಳ ಮಹಿಮೆ, ಅವರ ಶಕ್ತಿಗಳ ಮಹಿಮೆ, ಅದರ ಬಗ್ಗೆ ಚಿಂತನೆಯನ್ನು ಮಾಡ್ತಾ ಇದ್ವಿ. ಅಷ್ಟಭುಜಾಧಾರಿ ದೇವಿ ಅಂದರೆ ದಿವ್ಯತೆಯ ಅಷ್ಟ ಶಕ್ತಿಗಳು ಎಂದು. ಆತ್ಮದಲ್ಲಿ ಯಾವಾಗ ದಿವ್ಯತೆ ಬರುತ್ತೆ ಅಂದರೆ, ಯಾವಾಗ 8 ಶಕ್ತಿಗಳನ್ನು ಯೂಸ್ ಮಾಡೋಕ್ಕೆ ಶುರು ಮಾಡ್ತೀವೋ ಆವಾಗ 8 ಶಕ್ತಿಯಲ್ಲಿ ಒಂದು ಶಕ್ತಿನೂ ಸಹ ಕಮ್ಮಿ ಆಯಿತು ಅಂದರೆ ಆತ್ಮ ಆ ದಿವ್ಯತೆಯ ಗುಣವನ್ನು ಎಕ್ಸ್ಪೀರಿಯನ್ಸ್ ಮಾಡೋಕ್ಕೆ ಆಗೋದಿಲ್ಲ. 8 ಶಕ್ತಿಯಲ್ಲಿ ಒಂದು ಶಕ್ತಿ ಕಮ್ಮಿ ಇದೆ ಅಂತಂದರೆ ಅದರಲ್ಲಿ ಏನೋ ಒಂದು ವೀಕ್ನೆಸ್ ಇದೆ ಅಂತ ಅರ್ಥ. ಯಾವಾಗ ವೀಕ್ನೆಸ್ ಇರುತ್ತೋ ಆಗ ವೈಬ್ರೇಷನ್ನು ಸಹ ಲೋ ಆಗಿರುತ್ತೆ. ಯಾವಾಗ ವೈಬ್ರೇಷನ್ ಲೋ ಇರುತ್ತೆ, ಶಕ್ತಿ ಕಮ್ಮಿ ಇರುತ್ತೆ, ಡಿವಿನಿಟಿನೂ ಸಹ ಕಮ್ಮಿ ಆಗ್ತಾ ಹೋಗುತ್ತೆ, ದಿವ್ಯತೆನೂ ಕಮ್ಮಿ ಆಗ್ತಾ ಹೋಗುತ್ತೆ. ಅದಕ್ಕೆ ಡಿವಿನಿಟಿಯ ಪವರ್ನ, ದಿವ್ಯತೆಯ ಪವರ್ನ ತೋರಿಸಲಾಗತ್ತೆ 8 ಶಕ್ತಿಗಳ ರೂಪದಲ್ಲಿ. ಅದಕ್ಕೋಸ್ಕರ ಸಂಪೂರ್ಣವಾಗಿ 8 ಅಷ್ಟ ಶಕ್ತಿಗಳನ್ನು ತೋರಿಸಲಾಗತ್ತೆ. ದಿವ್ಯತೆಯನ್ನು ನಾವು ಎಕ್ಸ್ಪೀರಿಯನ್ಸ್ ಮಾಡಬೇಕು ಅಂತಂದರೆ ನಾವು ಮೊದಲನೇ ಶಕ್ತಿಯನ್ನು ನೋಡಿದ್ವಿ, power to withdraw, power to detach ಮತ್ತು ಸಾಕ್ಷಿಯಾಗಿ ನೋಡುವಂಥದ್ದು. ಯಾವುದೇ ರೀತಿಯಾದ ವ್ಯಕ್ತಿಗಳ ಮಾತು ಮತ್ತು ಸಿಚುವೇಶನ್ಸ್ಗಳಿಗೆ ಪ್ರಭಾವಕ್ಕೆ ಬೀಳದೆ ನಮ್ಮ ಸ್ಥಿತಿಯನ್ನು ನಾವು ಇಟ್ಕೊಳೋವಂಥದ್ದು, ನಮ್ಮ ಒರಿಜಿನಲ್ ಶಕ್ತಿ ಏನಿದೆಯೋ ಅದಕ್ಕೆ ನಾವು ಆ ಸ್ಥಿತಿಯಲ್ಲಿ ನಾವು ಇರುವಂಥದ್ದು. ಆಮೇಲೆ ನಂತರ let go ಮಾಡೋದನ್ನು ಕಲ್ತ್ವಿ. ಯಾವುದೇ ಪರಿಸ್ಥಿತಿಗಳು ಬರಲಿ, ಹೇಗೆ ಇರಲಿ, ಅವರು ನಮ್ಮ ಪರಿಸ್ಥಿತಿಗಳೇ ಆಗಿರ್ಬೋದು, ಎಕ್ಸೆಪ್ಟೆನ್ಸ್ಗಳಾಗಿರ್ಬೋದು, ಆ ಏನೇನೆಲ್ಲ ಆತ್ಮದಲ್ಲಿ ರೆಕಾರ್ಡ್ ಆಗಿದೆಯೋ ಅದನ್ನೆಲ್ಲವನ್ನು ಡಿಲೀಟ್ ಮಾಡುವಂಥದ್ದು, ಇದನ್ನೆಲ್ಲವನ್ನು ನಾವು ನೋಡಿದ್ವಿ. ಮತ್ತು ಸಹನೆ ಮಾಡ್ಕೊಳೋದು ಸಹ ನ್ಯಾಚುರಲ್ ಆಗಿ ಆಗ್ಬಿಡ್ತು. ಮತ್ತು ಯಾವುದೇ ರೀತಿಯಾದ ಪರಿಸ್ಥಿತಿಗಳು ಬರಲಿ, ಹೇಗೆ ಬರಲಿ, ಸಿಚುವೇಶನ್ಸ್ಗಳು, ಮಾತುಗಳು ಹೇಗೆ ಬರಲಿ, ಅದನ್ನು ನಾವು ಅಕ್ಸೆಪ್ಟ್ ಮಾಡೋದನ್ನು ಸಹ ಶುರು ಮಾಡಿದ್ವಿ. ಈ ಎಲ್ಲ ಶಕ್ತಿಗಳು ಒಂದು ರೀತಿಯಲ್ಲಿ ಬಂಡಲಾಗಿ ಇರುತ್ತೆ. ಯಾವಾಗ ಒಂದೊಂದು ಶಕ್ತಿ ನಮಗೆ ನಮ್ಮ ಹತ್ರ ಬರ್ತಾ ಹೋಗುತ್ತೋ ಹಾಗೆ ನೆಕ್ಸ್ಟು ಶಕ್ತಿಗಳು ಸಹ ಬಂಡಲ್ ರೂಪದಲ್ಲಿ ಬಂದ್ಬಿಡತ್ತೆ. ಆಟೋಮೆಟಿಕ್ಕಾಗಿ ಆ ಎಲ್ಲ ಶಕ್ತಿಗಳು ಇಮರ್ಜ್ ಆಗ್ತಾ ಹೋಗುತ್ತೆ. ಈ ಎಲ್ಲ ಶಕ್ತಿಗಳಿಂದ ಆತ್ಮ ಶುದ್ಧ ಆಗ್ತಾ ಹೋಗುತ್ತೆ. ಹಳೆಯ ಸಂಸ್ಕಾರಗಳು, ಹಳೆಯ ಮಾತುಗಳು, ಪರ ಚಿಂತನೆಯಿಂದ ಮುಕ್ತ ಆಗ್ತಾ ಹೋಗ್ತೀವಿ. ನಮ್ಮ ವೈಬ್ರೇಷನ್ಸು ಕ್ಲಿಯರ್ ಆಗ್ತಾ ಹೋಗುತ್ತೆ. ನಮ್ಮ ಫೋಕಸ್, ನಮ್ಮ ಚಿಂತನೆ ಅನ್ಯರ ಚಿಂತನೆಗಳ ಮೇಲೆ ಪ್ರಭಾವ ಬೀಳೋದಿಲ್ಲ. ಇನ್ಸ್ಟೆಡ್ ಆಫ್ ಅವ್ರನ್ನ ನೋಡೋ ಬದಲು ಅವ್ರು ಹೇಗಿದ್ದಾರೆ, ಅವ್ರು ಏನು ಎತ್ತ ಅನ್ನೋ ನೋಡೋ ಬದಲು ನನ್ನ ಫೋಕಸ್ ಏನು, ನನ್ನ ಆ್ಯಕ್ಷನ್ ಏನು, ಅದ್ರ ಕಡೆ ನಾವು ಗಮನವನ್ನು ಕೊಡ್ತಾ ಹೋಗ್ತೀವಿ. ಮತ್ತು ನಾವು ನಮ್ಮ ಒರಿಜಿನಲ್ ವೈಬ್ರೇಷನ್ ಕಡೆ, ನಮ್ಮ ಒರಿಜಿನಲ್ ಸಂಕಲ್ಪಗಳ ಕಡೆ ಫೋಕಸ್ ಮಾಡ್ತಾ ಹೋಗ್ತೀವಿ. ಈಗಂತೂ ನಾವು ಅನ್ಯರ ಪರಿಸ್ಥಿತಿಗಳ ಮೇಲೆ, ಅನ್ಯರ ಮಾತುಗಳ ಮೇಲೆ ಮೋಸಕ್ಕೆ ಒಳಗಾಗ್ಬಿಡ್ತೀವಿ. ಅವ್ರು ಹೇಳೋದೇ ಒಂದು, ನಡ್ಕೊಳೋದೇ ಒಂದು ಆಗಿರುತ್ತೆ. ವ್ಯವಹಾರದಲ್ಲಿ ಒಂದು ರೀತಿ ಇರ್ತಾರೆ, ಆದರೆ ಒಳಗಡೆ ಏನೋ ಬೇರೆ ರೀತಿಯಲ್ಲಿ ಥಿಂಕ್ ಮಾಡ್ತಾ ಇರ್ತಾರೆ, ಇಂಟೆನ್ಷನ್ನೇ ಬೇರೆ ಇರುತ್ತೆ.
ಈ ಅನ್ಯರ ಪ್ರಭಾವಕ್ಕೆ, ಅನ್ಯರ ಮಾತುಗಳಿಂದ ನಾವು ಮೋಸಕ್ಕೆ ಒಳಗಾಗಬಾರ್ದು. ಮತ್ತು ಹಾಗೆ ಪರಿಸ್ಥಿತಿಗಳಿಗೂ ಸಹ ನಾವು ಮೋಸ ಆಗಬಾರ್ದು ಅಂತಂದರೆ ನಮ್ಮಲ್ಲಿ ಪರೀಕ್ಷಿಸುವ ಶಕ್ತಿ ಜಾಸ್ತಿ ಆಗಬೇಕು. ಯಾವುದು ಸರಿ ಯಾವುದು ತಪ್ಪು ಅನ್ನೋದನ್ನು ಆಲೋಚನೆ ಮಾಡುವಂಥ ಶಕ್ತಿ ನಮ್ಮಲ್ಲಿ ಹೆಚ್ಚುತ್ತಾ ಹೋಗಬೇಕು. ಯಾವಾಗ ಈ ಆತ್ಮದ ಶಕ್ತಿ ಹೆಚ್ಚುತ್ತಾ ಹೋಗುತ್ತೆ ಅಂತಂದರೆ ಪರೀಕ್ಷಿಸುವ ಶಕ್ತಿ, ಆತ್ಮ ಬರೀ ಹೊರಗಡೆ ಇರುವಂತಹ ವ್ಯಕ್ತಿ ವೈಭವಗಳನ್ನು ನೋಡದೆ ಅವರ ಮಾತುಗಳು, ಅವರ ವೈಬ್ರೇಷನ್ ಹಿಂದೆ ಏನಿದೆ ಅನ್ನೋದನ್ನು ನೋಡೋಕ್ಕೆ ಶುರು ಮಾಡುತ್ತಲ್ಲ, ಆವಾಗ ಆ ಸೂಕ್ಷ್ಮ ಎನರ್ಜಿ ನಮಗೆ ಕಾಣೋದಿಲ್ಲ. ಯಾವಾಗ ನಾವು ವ್ಯಕ್ತಿ ಮತ್ತು ವೈಭವ ಮತ್ತು ಅವರ ನಡವಳಿಕೆಯನ್ನು ನೋಡ್ತಾ ಹೋಗ್ತೀವೋ ಆವಾಗ ಅದರಿಂದ ತಪ್ಪಾಗುವಂಥ ಚಾನ್ಸಸ್ಗಳು ಜಾಸ್ತಿ ಇರುತ್ತೆ. ಯಾವಾಗ ನಮ್ಮ ವೈಬ್ರೇಷನಿಂದ ಅವರ ವೈಬ್ರೇಷನ್ನ ನಾವು ಸೆನ್ಸ್ ಮಾಡೋಕ್ಕೆ ಶುರು ಮಾಡ್ತೀವಲ್ಲ, ಆವಾಗ ಎಂದೂ ಸಹ ತಪ್ಪಾಗೋಕ್ಕೆ ಸಾಧ್ಯ ಆಗೋದಿಲ್ಲ. ಯಾವಾಗ ನಾವು ವೈಬ್ರೇಷನ್ನ ಟಚ್ ಮಾಡ್ತೀವಲ್ಲ, ವೈಬ್ರೇಷನ್ನ ತಿಳ್ಕೊತೀವಲ್ಲ, ಆವಾಗ ನಾವು ಸರಿಯಾದ ರೀತಿಯಲ್ಲಿ ನಡ್ಕೊಳಕ್ಕೆ ಸಾಧ್ಯ ಆಗತ್ತೆ. ವ್ಯವಹಾರ ಅವರ ಜೊತೆಗೆ ಸರಿಯಾಗಿ ಮಾಡೋಕ್ಕೆ ಸಾಧ್ಯ ಆಗತ್ತೆ. ಯಾವಾಗ ಅನ್ಯರನ್ನ ನಾವು ಪರೀಕ್ಷಿಸಬೇಕು ಅಂದರೆ, ಆ ವೈಬ್ರೇಷನ್ನ ತಿಳ್ಕೋಬೇಕು ಅಂತಂದರೆ ನಮ್ಮ ವೈಬ್ರೇಷನ್ ತುಂಬ ಶ್ರೇಷ್ಠ ಆಗಿರಬೇಕು, ಉನ್ನತವಾಗಿರಬೇಕು. ಇದು ಪರೀಕ್ಷಿಸುವ ಶಕ್ತಿಯಾಗಿದೆ. ಮತ್ತು ನಾವು ಕೇಳ್ತೀವಿ ಅನ್ಯರಿಗೆ, ನನಗೆ ಯಾವುದು ಒಳ್ಳೆಯದು ಯಾವುದು ಸರಿ ಅಂತ ಅನ್ಯರಿಗೆ ಕೇಳ್ತೀವಿ. ಯಾಕಂದರೆ ನಮ್ಮಲ್ಲಿ ಆ ನಿರ್ಣಯ ತಗೊಳ್ಳುವಂಥ ಶಕ್ತಿ ಇರಲ್ಲ, ಪರೀಕ್ಷಿಸುವ ಶಕ್ತಿ ನಮ್ಮಲ್ಲಿ ಇರೋದಿಲ್ಲ. ಅದಕ್ಕೆ ನಾನು ಯಾವ ರೀತಿಯಾದ ಡಿಶನ್ನು ತಗೋಬೇಕು ಅಂತೆಲ್ಲ ಕೇಳ್ತೀವಿ. ನಮ್ಮಲ್ಲಿ ಪರೀಕ್ಷಿಸುವ ಶಕ್ತಿ ಕಮ್ಮಿ ಆಗಿರೋ ಕಾರಣ ಯಾವಾಗ ಪರೀಕ್ಷಿಸುವ ಶಕ್ತಿ ಕಮ್ಮಿ ಆಗುತ್ತೋ ಆವಾಗ ನಾವು ನಿರ್ಣಯ ತೆಗೆದುಕೊಳ್ಳೋದು ತುಂಬಾ ಕಷ್ಟ ಆಗತ್ತೆ. ಯಾವಾಗ ನಮ್ಮಲ್ಲಿ ಪರೀಕ್ಷಿಸುವ ಶಕ್ತಿ ಹೆಚ್ಚುತ್ತಾ ಹೋಗುತ್ತೆ ಆವಾಗ ನಾವು ಯಾರಿಂದನೂ ಸಹ ಮೋಸ ಆಗೋದಿಲ್ಲ, ಪರಿಸ್ಥಿತಿಗಳಿಂದನೂ ಮೋಸ ಆಗೋದಿಲ್ಲ. ನಾವು ಜಸ್ಟ್ ವೈಬ್ರೇಷನ್ ಏನಿರುತ್ತೋ ಅದನ್ನು ನಾವು ಪರೀಕ್ಷೆ ಮಾಡ್ತೀವಿ, ಅದ್ರ ಕಡೆ ಹೋಗ್ತೀವಿ. ಆವಾಗ ಯಾರಿಂದನೂ ಸಹ ಮೋಸ ಆಗೋದಿಲ್ಲ. ನಾವು ನಮ್ಮನ್ನು ನಾವು ಸರಿಯಾದ ರೀತಿಯಲ್ಲಿ ಅರ್ಥ ಮಾಡ್ಕೊತಾ ಹೋಗ್ತೀವಿ. ಮತ್ತು ಆ ರೀತಿಯೂ ಅಲ್ಲ, ನಮ್ಮ ಬಲಹೀನತೆ ಏನು ಅನ್ನೋದೇ ನಮಗೆ ಗೊತ್ತಿಲ್ಲ ಅಂತಂದರೆ ಅದು ಸಹ ಪರೀಕ್ಷಿಸುವ ಶಕ್ತಿ ಅಲ್ಲ. ಹಾಗಾಗಿ ನಮ್ಮ ಬಲಹೀನತೆಗಳು ಏನಿದೆಯೋ ಅದನ್ನು ನಾವು ಫಸ್ಟು ಪರೀಕ್ಷೆ ಮಾಡ್ಕೋಬೇಕಾಗಿದೆ. ನನ್ನ ಆತ್ಮದಲ್ಲಿ ಇಷ್ಟೊಂದು ಕೊರತೆ ಇದೆ, ಕುಂದು ಕೊರತೆಗಳಿದೆ ಅನ್ನೋದು ಸಹ ನಮಗೆ ಗೊತ್ತಿಲ್ಲ ಅಂತಂದರೆ ನಮ್ಮನ್ನು ನಾವು ಹೇಗೆ ಪರಿವರ್ತನೆ ಮಾಡ್ಕೊಳಕ್ಕೆ ಸಾಧ್ಯ? ಹಾಗಾಗಿ ನಾವು ನಮ್ಮನ್ನು ನಾವು ಪರೀಕ್ಷೆ ಮಾಡ್ಕೋಬೇಕಾಗಿದೆ. ನನ್ನಲ್ಲಿ ಎಷ್ಟು ಅವಗುಣಗಳಿದೆ, ಎಷ್ಟು ಬಲಹೀನತೆಗಳಿದೆ ಅನ್ನೋದನ್ನು ನನಗೆ ಅದು ಗೊತ್ತೇ ಆಗಿಲ್ಲ, ನನ್ನಲ್ಲಿ ಇರುವಂತಹ ಬಲಹೀನತೆಗಳು ಇದು ಇದೆ ಅನ್ನೋದೇ ನನಗೆ ಗೊತ್ತಾಗಿಲ್ಲ ಅಂತ ವರ್ಡ್ಸ್ಗಳನ್ನ ನಾವು ಯೂಸ್ ಮಾಡ್ತೀವಿ ಕೂಡ. ಯಾವಾಗ ಈ ರೀತಿಯಾದ ಬಲಹೀನತೆಗಳು ನಮ್ಮಲ್ಲಿ ಇದೆ ಅಂತ ಗೊತ್ತಾದಾಗ ನಾವು ಬೇಗನೆ ಪರಿವರ್ತನೆ ಮಾಡ್ಕೊಳಕ್ಕೆ ಸಾಧ್ಯ ಆಗತ್ತೆ. ಹಾಗಾಗಿ ಪರೀಕ್ಷಿಸುವ ಶಕ್ತಿ ತುಂಬಾ ಇಂಪಾರ್ಟೆಂಟ್ ಆಗಿದೆ. ಅದಕ್ಕೆ ಪರೀಕ್ಷಿಸುವ ಶಕ್ತಿಯ ಸಿಂಬಲೈಸ್ ಆಗಿ ಗುರುತಾಗಿ ಗಾಯತ್ರಿ ದೇವಿಯನ್ನು ತೋರಿಸಲಾಗುತ್ತದೆ. ಅವರು ಬುದ್ಧಿಯ ದೇವಿಯಾಗಿದ್ದಾರೆ ಎಂದು ಪರೀಕ್ಷಿಸಬೇಕು ಅಂತಂದರೆ ಸಹಿಯಾದ ಬುದ್ಧಿ ಬೇಕಾಗುತ್ತದೆ. ಅದಕ್ಕೋಸ್ಕರ ಡಿವೈನ್ ಇಂಟಲೆಕ್ಟ್ ಬೇಕಾಗುತ್ತದೆ. ಯಾವಾಗ ಸರಿಯಾದ ರೀತಿಯಲ್ಲಿ ಪರೀಕ್ಷಿಸುವುದಿಲ್ಲ, ಮೋಸಕ್ಕೆ ಒಳಗಾಗ್ತೀವಿ ಮತ್ತು ನಿರ್ಣಯನ ತಪ್ಪಾಗಿ ತಗೊತೀವಿ ಅಂದಾಗ ಆವಾಗ ಪ್ರಪಂಚದವ್ರು ಏನು ಹೇಳ್ತಾರೆ, ಇವ್ರಿಗಂತೂ ಬುದ್ಧಿನೇ ಸರಿ ಇಲ್ಲ, ಇವರ ಬುದ್ಧಿಗೆ ಬೀಗ ಹಾಕ್ಬಿಟ್ಟಿದೆ ಅಂತ ಅಂದ್ಕೊಂಡ್ಬಿಡ್ತಾರೆ ಅಂತ ಹೇಳ್ತಾರೆ ಅಲ್ವಾ? ಆವಾಗ ನಮ್ಮ ಬುದ್ಧಿ ಕೆಲಸ ಮಾಡೋದು ಬಂದಾಗ್ಬಿಡತ್ತೆ. ಅದಕ್ಕೋಸ್ಕರ ನಮ್ಮ ಜೊತೆಗೆ ತಪ್ಪಾಗ್ತಾ ಇರತ್ತೆ. ಅದಕ್ಕೋಸ್ಕರ ಗಾಯತ್ರಿ ದೇವಿಯನ್ನು ಬುದ್ಧಿಯ ದೇವಿ ಅಂತ ಹೇಳಾಗತ್ತೆ. ಗಾಯತ್ರಿ ದೇವಿಯ ಕೈಯಲ್ಲಿ ಸ್ವದರ್ಶನ ಚಕ್ರವನ್ನು ತೋರಿಸಲಾಗಿದೆ. ಇವಾಗ ನಮಗೆ ಪರೀಕ್ಷಿಸುವ ಶಕ್ತಿ ಬಂತು ಅಂದಾಗ ಫಸ್ಟು ನಾವು ಅನ್ಯರನ್ನ ಪರೀಕ್ಷೆ ಮಾಡೋದಲ್ಲ, ಫಸ್ಟು ನಮ್ಮನ್ನು ನಾವು ಪರೀಕ್ಷೆ ಮಾಡ್ಕೋಬೇಕು. ಹೇಗೆ ನಾವು ರೆಸ್ಪಾಂಡ್ ಮಾಡಬೇಕು, ಅವರ ಜೊತೆಗೆ ಹೇಗೆ ಇರಬೇಕು ಅವ್ರ ಜೊತೆಗೆ ಅನ್ನೋದನ್ನು, ನಾನು ಹೇಗೆ ಬಿಹೇವ್ ಮಾಡಬೇಕು ಅವರ ಜೊತೆಗೆ. ಯಾವಾಗಲೂ ನಾವು ಫೋಕಸ್ ನಮ್ಮ ಮೇಲೆ ನಾವೇ ಮಾಡ್ಕೋಬೇಕೇ ಹೊರತು ಅನ್ಯರ ಮೇಲೆ ಮಾಡೋದು ಅಲ್ಲ. ಫಸ್ಟ್ ಸೆಲ್ಫ್ ಮಾಡ್ಕೊಳ್ತಾ ಹೋಗಬೇಕು, ಸ್ವ ಪರಿವರ್ತನೆ ಮಾಡ್ಕೊತಾ ಹೋಗಬೇಕು. ಫಸ್ಟು ಸೆಲ್ಫ್ ಟ್ರಾನ್ಸ್ಫಾರ್ಮೇಷನ್ ಮಾಡ್ಕೊತಾ ಹೋಗಬೇಕು. ಎಷ್ಟು ನಾವು ನಮ್ಮ ಮೇಲೆ ನಾವು ಫೋಕಸ್ ಮಾಡ್ಕೊತಾ ಹೋಗ್ತೀವೋ ಆಗ ವೈಬ್ರೇಷನ್ಸ್ಗಳು ಹೆಚ್ಚುತ್ತಾ ಹೋಗುತ್ತೆ. ಉನ್ನತ ಸ್ಥಾನದಲ್ಲಿ ವೈಬ್ರೇಷನ್ ಇರುತ್ತೆ ನಮ್ಮದು. ಆಗ ಬೇರೆಯವ್ರನ್ನೂ ನಾವು ಚೇಂಜ್ ನಮ್ಮ ವೈಬ್ರೇಷನ್ಗಳ ಮೂಲಕನೇ ಮಾಡ್ಬೋದು. ಯಾವಾಗ ನಾವು ಅನ್ಯರನ್ನ ಚೇಂಜ್ ಮಾಡಬೇಕು ಅಂತ ಹೋಗ್ತೀವೋ ಆಗ ನಮ್ಮ ವೈಬ್ರೇಷನ್ ಕೆಳಗೆ ಹೋಗ್ಬಿಡತ್ತೆ. ಅನ್ಯರ ಪ್ರತಿಯಾಗಿ ನಾವು ಚೇಂಜ್ ಮಾಡಬೇಕು, ಅವರನ್ನು ಸರಿ ಮಾಡ್ಕೋಬೇಕು ಅಂತ ಹೇಳಿದಾಗ ಆವಾಗ ಪರೀಕ್ಷಿಸುವ ಶಕ್ತಿನೂ ಸಹ ಕಮ್ಮಿ ಆಗ್ತಾ ಹೋಗುತ್ತೆ. ಅದಕ್ಕೆ ಗಾಯತ್ರಿ ದೇವಿಯ ಕೈಯಲ್ಲಿ ಸ್ವದರ್ಶನ ಚಕ್ರವನ್ನು ತೋರಿಸಿದ್ದಾರೆ. ಇಡೀ ದಿನ ಸ್ವದರ್ಶನವನ್ನು ಮಾಡ್ತಾ ಇರಬೇಕು. ಅಂದರೆ ನನ್ನ ಆತ್ಮದ ಚಿಂತನೆಯನ್ನು ನಾವು ಮಾಡ್ತಾ ಇರಬೇಕು. ಇಡೀ ದಿನ ಕಾರ್ಯದಲ್ಲಿ ನಾನು ಯಾವುದೇ ರೀತಿಯಾದ ತಪ್ಪು ಮಾಡಿದೆ ಮತ್ತು ಪರರ ಚಿಂತನೆಯನ್ನು ಎಷ್ಟು ಮಾಡಿದ್ದೀನಿ, ಮತ್ತು ನಾನು ನನ್ನ ವೀಕ್ನೆಸ್ಗಳ ಮೇಲೆ ಎಷ್ಟೊಂದು ಮೋಸವನ್ನು ಹೋಗಿದ್ದೀನಿ, ನಾನು ಈ ದಿನ ನನ್ನ ಬಲಹೀನತೆಗಳನ್ನು ಎಷ್ಟು ನನ್ನ ದಿನದಲ್ಲಿ ತೆಗೆದುಕೊಂಡು ಬಂದಿದ್ದೀನಿ, ಅದನ್ನು ಹೇಗೆ ನಾನು ಸರಿಯಾದ ರೀತಿಯಲ್ಲಿ ತಗೊಂಡು ಹೋಗಬೇಕು ಅನ್ನೋದ್ರ ಕಡೆ ನಾವು ಚಿಂತನೆಯನ್ನು ಮಾಡಬೇಕು. ಅದಕ್ಕೆ ಸ್ವದರ್ಶನ ಅಂತ ಹೇಳಾಗತ್ತೆ. ಅದಕ್ಕೆ ಅದನ್ನು ಸ್ವದರ್ಶನ ಅಂತ ಹೇಳಾಗತ್ತೆ. ಅಂದರೆ ಅದನ್ನು ಬರೀ ಅದು ಸುಮ್ಮನೆ ಕಾನ್ಸ್ಟೆಂಟಾಗಿ ಇರೋದಿಲ್ಲ. ಆ ಸ್ವದರ್ಶನ ಚಕ್ರ ತಿರುಗ್ತಾನೆ ಇರುತ್ತೆ. ಅಂತಂದರೆ ಯಾವುದೇ ಪರಿಸ್ಥಿತಿ ಬರಲಿ, ಯಾವುದೇ ಮಾತು ಬರಲಿ, ನನ್ನ ಸಿಚುವೇಶನ್ ಅದನ್ನು ಹೇಗೆ ಹ್ಯಾಂಡಲ್ ಮಾಡೋದು ಅಂತ ಅಂದ್ಬಿಟ್ಟು ಯೋಚನೆ ಮಾಡೋದು. ಆ ಯೋಚನೆ ಮಾಡಿ ಅದನ್ನು ನಾನು ಯಾವ ರೀತಿಯಲ್ಲಿ ಅನ್ಯರಿಗೂ ತೊಂದರೆ ಆಗ್ಲದೆ ನನಗೂ ತೊಂದರೆ ಆಗ್ಲದೆ ಯಾವ ರೀತಿಯಲ್ಲಿ ಆ ಸಿಚುವೇಶನ್ನ ಹ್ಯಾಂಡಲ್ ಮಾಡಬೇಕು ಮತ್ತು ಅದನ್ನು ಡಿಟ್ಯಾಚ್ ಆಗಿ ಹೇಗೆ ನೋಡಿ ಅದರಿಂದ ನಾನು ಪ್ರೊಟೆಕ್ಟ್ ಮಾಡ್ಕೋಬೇಕು ಅನ್ನೋದನ್ನು ಥಿಂಕ್ ಮಾಡೋದು ಅಂತ ಅರ್ಥ. ನಾನು ಆ ಸಿಚುವೇಶನ್ಗೆ ಹೇಗೆ ಮಾತಾಡಿದೆ, ಯಾವ ರೀತಿಯಾದ ರೆಸ್ಪಾಂಡ್ ಮಾಡಿದೆ ಅನ್ನೋದ್ರ ಬಗ್ಗೆ ಸದಾ ಚಿಂತನೆಯನ್ನು ಮಾಡುವಂಥದ್ದು. ಅದಕ್ಕೆ ಹೇಳಾಗತ್ತೆ ಸ್ವದರ್ಶನ ಎಂದು. ಸೆಲ್ಫ್ ಕೇರ್, ಸೆಲ್ಫ್ ಅಟೆನ್ಷನ್ ಮತ್ತು ಸೆಲ್ಫ್ ಚೇಂಜ್ ಆಗ್ತಾ ಹೋಗಬೇಕು. ಮತ್ತು ಇನ್ನೊಂದು ಕೈಯಲ್ಲಿ ಶಂಖವನ್ನು ಸಹ ತೋರಿಸಲಾಗುತ್ತದೆ. ಆ ಶಂಖ ಏನು ಮಾಡುತ್ತೆ? ತುಂಬ ತುಂಬ ಜೋರಾದ ಧ್ವನಿಯನ್ನು ಹೊರಡಿಸುತ್ತೆ. ಮತ್ತು ಅದು ದೂರ ತನಕನೂ ಸಹ ಆ ವೈಬ್ರೇಷನ್, ಆ ಶಬ್ದ ಹರಡುತ್ತೆ. ಯಾವಾಗ ಆತ್ಮದಲ್ಲಿ ಪರಕ್ನಿಕಿ ಶಕ್ತಿ ಅಂದರೆ ಪರೀಕ್ಷಿಸುವ ಶಕ್ತಿ ಜಾಸ್ತಿ ಆಗುತ್ತಲ್ಲ, ಆವಾಗ ಅವರ ಪ್ರತಿಯೊಂದು ಮಾತು ಸಹ ಸತ್ಯವಾಗಿರುತ್ತೆ ಮತ್ತು ಸಹಿಯಾಗಿರುತ್ತೆ ಅದು, ಮತ್ತು ಎಲ್ಲರ ಕಲ್ಯಾಣಕ್ಕೋಸ್ಕರನೇ ಆಗಿರುತ್ತೆ ಕೂಡ. ಆ ಮಾತುಗಳು ಅನ್ಯರ ಮೇಲೆ ಪ್ರಭಾವ ಬೀರುತ್ತೆ. ಅದಕ್ಕೋಸ್ಕರ ಶಂಖವನ್ನು ತೋರಿಸಲಾಗಿದೆ. ಈ ಶಂಖದ ಧ್ವನಿ ಏನಿದೆಯಲ್ಲ ಅದು ಅನ್ಯರಿಗೂ ಸಹ ಕಲ್ಯಾಣ ಮಾಡುತ್ತೆ ಮತ್ತು ದೂರ ದೂರ ತನಕನೂ ಸಹ ಆ ಧ್ವನಿ ಹರಡ್ತಾ ಹೋಗುತ್ತೆ. ಯಾವಾಗ ನಮ್ಮ ಪರೀಕ್ಷಿಸುವ ಶಕ್ತಿ ಸರಿಯಾಗಿರುತ್ತೋ ಆವಾಗ ನಮ್ಮ ಪ್ರತಿಯೊಂದು ಮಾತು ಸಹ ಸರಿಯಾಗೇ ಇರುತ್ತೆ, ಸಂಪೂರ್ಣ ಸತ್ಯವಾಗೇ ಇರುತ್ತೆ. ಮತ್ತು ದೂರ ದೂರ ತನಕನೂ ಸಹ ಆ ಧ್ವನಿ ಹರಡ್ತಾ ಹೋಗುತ್ತೆ, ಅಂದರೆ ಆ ವೈಬ್ರೇಷನ್ ಹರಡ್ತಾ ಹೋಗುತ್ತೆ. ಯಾವುದೇ ರೀತಿಯಾದ ಮಿಕ್ಸ್ಚಾರಿಟಿ, ಮನಮತ ಪರಮತ ಅನ್ನೋದು ಇರೋದಿಲ್ಲ. ಯಾಕಂದರೆ ಅದು ಸತ್ಯವಾಗಿರುತ್ತೆ ಮತ್ತು ಕಲ್ಯಾಣಕ್ಕೆ ಆಗಿರುತ್ತೆ ಕೂಡ. ಯಾವಾಗ ನಾವು ಅನ್ಯರ ಪ್ರತಿಯಾಗಿ ಕಲ್ಯಾಣದ ಭಾವನೆಯನ್ನು ಇಟ್ಕೊಂಡಿರ್ತೀವೋ ಆವಾಗ ಅದರ ಪ್ರಭಾವಕ್ಕೆ ಅವರು ಒಳಗಾಗ್ತಾರೆ ಕೂಡ. ಒಂದು ಕೈಯಲ್ಲಿ ಸ್ವದರ್ಶನ ಚಕ್ರ, ಇನ್ನೊಂದು ಕೈಯಲ್ಲಿ ಶಂಖ. ಮತ್ತು ಹಾಗೆ ಗಾಯತ್ರಿ ದೇವಿಗೆ ಹಂಸವನ್ನು ತೋರಿಸಲಾಗುತ್ತೆ. ಹಂಸ ಏನು ಮಾಡುತ್ತೆ? ಅದು ಪರೀಕ್ಷೆ ಮಾಡಿ ಮುತ್ತುಗಳನ್ನು ಮತ್ತು ಕಲ್ಲನ್ನು ಸಪ್ರೇಟ್ ಮಾಡಿ ಮುತ್ತನ್ನು ಮಾತ್ರ ಆರಿಸ್ಕೊಳುತ್ತೆ. ಹಾಗೆ ನೀರು ಮತ್ತು ಹಾಲು ಮಿಕ್ಸ್ ಆಗಿದ್ರೆ ಬರೀ ಹಾಲನ್ನು ಮಾತ್ರ ತೆಗೆದುಕೊಳ್ಳುತ್ತದೆ. ಇದರ ಅರ್ಥ ಆಗಿದೆ, ವ್ಯಕ್ತಿಗಳ ಅನೇಕರು ಇದ್ದೇ ಇರ್ತಾರೆ ನಮ್ಮ ಜೊತೆಗೆ ಅಂಗಸಂಗದಲ್ಲಿ. ಆ ವ್ಯಕ್ತಿಯಲ್ಲಿ ಎಲ್ಲ ರೀತಿಯಾದ ಗುಣಗಳು ಇದ್ದೇ ಇರುತ್ತೆ. ಒಂದು ಅವಗುಣಗಳೂ ಇರುತ್ತೆ ಮತ್ತು ವಿಶೇಷ ಗುಣಗಳು ಇರುತ್ತೆ. ಆ ಅವಗುಣಗಳನ್ನು ಬಿಟ್ಟು ವಿಶೇಷ ಗುಣಗಳನ್ನು ಮಾತ್ರ ನಾವು ನೋಡುವಂಥದ್ದು. ಆ ವಿಶೇಷ ಗುಣಗಳನ್ನ ಮಾತ್ರ ಆಯ್ಕೆ ಮಾಡಿ ಅವರ ಜೊತೆಗೆ ವ್ಯವಹಾರ ಮಾಡೋದು. ಅವಗುಣಗಳನ್ನು ನಾವು ನೋಡದೆ, ಅದರ ಕಡೆ ಗಮನ ಹರಿಸದೆ, ಅದನ್ನು ಜೊತೆ ಅದರ ಪರವಾಗಿ ನಾವು ಮಾತಾಡಲದೆ ಇರುವಂಥದ್ದು. ಅವರ ಬರೀ ವಿಶೇಷ ಗುಣಗಳನ್ನು ನೋಡಿ ಆ ವಿಶೇಷತೆಯನ್ನು ಮಾತ್ರ ಮಾತಾಡಿ, ಆ ವಿಶೇಷತೆಯ ಮೇಲೆ ನಾವು ಫೋಕಸ್ ಮಾಡಿ ಅದರಿಂದ ನಾವು ಕಲ್ಯಾಣವನ್ನು ಅವ್ರಿಗೂ ಮಾಡುವಂಥದ್ದು ಮತ್ತು ಅನ್ಯರಿಗೂ ಮಾಡುವಂಥದ್ದು ಮತ್ತು ನಮಗೂ ಸಹ ಮಾಡ್ಕೊಳ್ಳುವಂಥದ್ದು. ಇದರ ಪ್ರತೀಕವಾಗಿ ಹಂಸವನ್ನು ತೋರಿಸಲಾಗಿದೆ. ಯಾವಾಗ ನಮ್ಮ ಬುದ್ಧಿ ಇಂಟೆಲೆಕ್ಟ್ ಆಗಿರುತ್ತೆ, ನಮ್ಮ ಬುದ್ಧಿ ಡಿವೈನ್ ಇಂಟೆಲೆಕ್ಟ್ ಆಗಿರುತ್ತೆ, ದೈವಿ ಬುದ್ಧಿ ಆಗಿರುತ್ತೋ ಆವಾಗ ಅದನ್ನು ಹೇಳಾಗತ್ತೆ ಹಂಸ ಬುದ್ಧಿ ಉಳ್ಳವರು ಅಂತ ಹೇಳ್ತಾರೆ. ಮತ್ತು ಆವಾಗ ಹೇಳ್ತಾರೆ ಇವರು ಸರಿಯಾದ ಮಾತನ್ನೇ ಆಡ್ತಾರೆ ಮತ್ತು ಸರಿಯಾದ ನಿರ್ಣಯವನ್ನೇ ತಗೊತಾರೆ ಅಂತ ಸಹ ಹೇಳ್ತಾರೆ ಕೂಡ.
ಈಗ ನಮಗೆ ಪರೀಕ್ಷಿಸುವ ಶಕ್ತಿ ತುಂಬಾ ಇಂಪಾರ್ಟೆಂಟ್ ಆಗಿದೆ. ಯಾಕಂದರೆ ಈ ಪ್ರಪಂಚ ಹೇಗಾಗಿದೆ ಅನ್ನೋದು ನಮಗೆ ಗೊತ್ತಿದೆ. ಘೋರ ಘೋರವಾದ ಕಲಿಯುಗ ಅಂಧಕಾರದಲ್ಲಿ ಎಲ್ಲರೂ ಇದ್ದಾರೆ. ಪ್ರತಿಯೊಂದು ಮಾತಲ್ಲೂ ಸಹ ಮೋಸನೇ ಒಳಗಾಗಿದೆ. ಹಾಗಾಗಿ ಹೊರಗಡೆಯಿಂದ ಭಿನ್ನ ಭಿನ್ನ ರೀತಿಯಲ್ಲಿ ಎಲ್ಲದು ಒಳ್ಳೆ ರೀತಿಯಲ್ಲೇ ಕಾಣ್ತಾ ಇರುತ್ತೆ, ಆದರೆ ಒಳಗಡೆ ಆಗ್ತಾ ಇರೋದೆಲ್ಲ ಮೋಸನೇ ಆಗಿರುತ್ತೆ ಕೂಡ. ಯಾವಾಗ ನಾವು ಡೀಪಲ್ಲಿ ಹೋಗೋದಿಲ್ವೋ ಆವಾಗ ನಾವು ಪರೀಕ್ಷಿಸುವ ಶಕ್ತಿ ಇಲ್ಲದೆ ನಾವು ಮೋಸಕ್ಕೆ ಒಳಗಾಗ್ತೀವಿ. ಆವಾಗ ನಮ್ಮ ಜೀವನದಲ್ಲಿ ಒಳ್ಳೆಯ ನಿರ್ಣಯವನ್ನು ತೆಗೆದುಕೊಳ್ಳೋಕ್ಕೆ ಆಗಲದೆ ನಾವು ತಪ್ಪಾದ ದಾರಿಯಲ್ಲಿ ಹೊರಟ್ಬಿಡ್ತೀವಿ. ರಿಲೇಷನ್ಶಿಪ್ಗಳಲ್ಲಿ ನಿರ್ಣಯ ಮತ್ತು ಕೆರಿಯರ್ಗಳಲ್ಲಿ ನಿರ್ಣಯ ಮತ್ತು ನಮ್ಮ ಫ್ಯಾಮಿಲಿಗಳಿಗೋಸ್ಕರ ನಿರ್ಣಯ ತೆಗೆದುಕೊಳ್ಳುವುದು. ನಾವು ತಗೊಳ್ಳುವಂಥ ಒಂದು ನಿರ್ಣಯ ಅನೇಕರ ಭಾಗ್ಯವನ್ನು ಬದಲಾವಣೆ ಮಾಡುವಂಥದ್ದಾಗಿರುತ್ತೆ. ಹಾಗಾಗಿ ಯಾವಾಗ ನಾವು ಸರಿಯಾದ ದಾರಿಯಲ್ಲಿ ನಡೆಯೋಕ್ಕೆ ಸಾಧ್ಯ ಆಗುತ್ತೆ ಅಂದರೆ ನಮ್ಮ ಪರೀಕ್ಷಿಸುವ ಶಕ್ತಿ ಸರಿಯಾಗಿ ಇದ್ದಾಗ ಮಾತ್ರ. ಯಾವಾಗ ನಾವು ಪರೀಕ್ಷಿಸುವ ಶಕ್ತಿಯನ್ನು ನಾವು ಸರಿಯಾಗಿ ತಿಳ್ಕೊಳ್ಳಿಲ್ಲ, ಕೆಟ್ಟ ದಾರಿಯಲ್ಲಿ ನಡೆದ್ವಿ, ಕೆಟ್ಟ ನಿರ್ಣಯವನ್ನು ತಗೊಂಡ್ವಿ, ಸರಿಯಾದ ನಿರ್ಣಯನ ತಗೊಳ್ಳಿಲ್ಲ ಅಂದಾಗ ಅನ್ಯರ ಅಕಲ್ಯಾಣಕ್ಕೂ ಸಹ ನಾವು ನಿಮಿತ್ತರು ಆಗ್ಬಿಡ್ತೀವಿ. ಆ ತಪ್ಪನ್ನೇ ನಾವು ಸರಿ ಅಂತ ತಿಳ್ಕೊಂಡು ಹೋದಾಗ ನಮ್ಮ ಜೀವನ ಪರ್ಯಂತ ನಾವು ಅದನ್ನೇ ಅನುಭವಿಸ್ಬೇಕಾಗತ್ತೆ, ಪಶ್ಚಾತ್ತಾಪ ಪಡಬೇಕಾಗತ್ತೆ. ಆಮೇಲೆ ಪಶ್ಚಾತ್ತಾಪ ಪಡ್ತೀವಿ ಮತ್ತು ಅದೇ ರೀತಿಯಾದ ಕರ್ಮವನ್ನು ಮಾಡ್ತಾ ಹೋಗ್ತೀವಿ. ನಮಗೆ ಗೊತ್ತೇ ಆಗೋದಿಲ್ಲ ಈ ನಾನು ಹೋಗ್ತಾ ಇರೋ ದಾರಿ ತಪ್ಪು ಅನ್ನೋದು ಸಹ ಗೊತ್ತಾಗೋದೇ ಇಲ್ಲ. ಆ ರೀತಿಯಾದ ಕರ್ಮವನ್ನು ಮಾಡ್ತಾ ಹೋಗ್ತೀವಿ. ಯಾವಾಗ ಆ ಕರ್ಮವನ್ನು ಮಾಡ್ತಾ ಹೋಗ್ತೀವೋ ಆವಾಗ ಆ ಕರ್ಮದ ಫಲವನ್ನು ನಾವು ಅನುಭವಿಸ್ತಾ ಹೋಗ್ತೀವಿ. ಕೊನೆಗೆ ನಾವು ಅನೇಕ ಭಿನ್ನ ಭಿನ್ನ ರೀತಿಯಲ್ಲಿ ಪಶ್ಚಾತ್ತಾಪಕ್ಕೆ ಒಳಗಾಗ್ತೀವಿ ಕೂಡ. ನಂತರ ನಾವು ಸರಿಯಾದ ರೀತಿಯಲ್ಲಿ ನಡ್ಕೊಳಕ್ಕೆ ಆಗುವಂತಹ ಶಕ್ತಿನೂ ಸಹ ಕಳ್ಕೊಂಡ್ಬಿಟ್ಟಿರ್ತೀವಿ. ಯಾಕಂದರೆ ಆ ತಗೊಳ್ಳುವಂಥ ನಿರ್ಧಾರ ಸರಿಯಾಗಿರದ ಕಾರಣ, ಪರೀಕ್ಷಿಸುವ ಶಕ್ತಿ ಸರಿಯಾಗಿ ಇಲ್ಲದ ಕಾರಣ. ಹಾಗಾಗಿ ನಮ್ಮ ಜೀವನದಲ್ಲಿ ನಾವು ಯಾವುದು ಸರಿ ಯಾವುದು ತಪ್ಪು ಅನ್ನೋ ನಿರ್ಣಯವನ್ನು ಸರಿಯಾದ ರೀತಿಯಲ್ಲಿ ತೆಗೆದುಕೊಳ್ಬೇಕಾಗುತ್ತದೆ. ಈಗ ನಾವು ಪ್ರತಿದಿನ ನಾವು ಸ್ವಮಾನವನ್ನು ಇಟ್ಕೋಬೇಕು. ನಾನು ಗಾಯತ್ರಿ ದೇವಿ ಆಗಿದ್ದೀನಿ ಎಂದು, ನಾನು ಹಂಸ ಬುದ್ಧಿ ಆತ್ಮ ಆಗಿದ್ದೀನಿ ಎಂದು, ದೈವಿ ಬುದ್ಧಿ ಉಳ್ಳ ಆತ್ಮ ಆಗಿದ್ದೀನಿ ಎಂದು, ನನ್ನ ಪರಕ್ನೇಕಿ ಶಕ್ತಿ, ನಾನು ಪರೀಕ್ಷಿಸುವ ಶಕ್ತಿ ತುಂಬಾನೇ ಹೈಯೆಸ್ಟ್ ಆಗಿದೆ ಎಂದು, ನಾನು ಆತ್ಮ ಶಕ್ತಿ ಸ್ವರೂಪ ಆಗಿದ್ದೀನಿ ಎಂದು. ನಾವು ನಿರಂತರವಾಗಿ ದಿನದಲ್ಲಿ ಅನೇಕ ಆತ್ಮಗಳನ್ನ ಭೇಟಿ ಆಗ್ತೀವಿ. ನಮ್ಮ ಅಟೆನ್ಷನ್ ಹೋಗ್ತಾ ಇರುತ್ತೆ. ಅವರು ಏನು ಉಡುಗೆ ತೊಡುಗೆಯನ್ನು ಹಾಕ್ಕೊಂಡಿದ್ದಾರೆ, ಅವ್ರು ಏನು ಮಾತಾಡ್ತಾರೆ, ಆಮೇಲೆ ಅವರು ಯಾವ ಜ್ಯುವೆಲ್ರಿನ ಹಾಕ್ಕೊಂಡಿದ್ದಾರೆ, ಈ ರೀತಿಯಲ್ಲಿ ಅಟೆನ್ಷನ್ ಹೋಗುತ್ತೆ. ಅವರ ಪೊಸಿಷನ್ ಏನು, ಅವ್ರು ಏನು ಅಚೀವ್ ಮಾಡಿದ್ದಾರೆ, ಅವ್ರು ಹೇಗೆ ಮಾತಾಡ್ತಾರೆ, ಇದೆಲ್ಲವನ್ನ ನಾವು ನೋಡುವಂಥ ಅವಶ್ಯಕತೆ ಇಲ್ಲ. ಯಾವಾಗ ನಾವು ಇದರ ಮೇಲೆ ಅಟೆನ್ಷನ್ನ ನೋಡ್ತೀವಿ ಅಂತಂದರೆ, ನೋಡಿದಾಗ ನಾವು ವೈಬ್ರೇಷನ್ನ ತಗೊಳಕ್ಕೆ ಸಾಧ್ಯ ಆಗೋದಿಲ್ಲ. ಇದ್ರ ಎಲ್ಲಕ್ಕಿಂತ ಬಿಹೈಂಡ್ ಆಗಿ ಇದನ್ನೆಲ್ಲವನ್ನ ಬಿಟ್ಟು ನಾವು ಅವರ ಹಿಂದೆ ಇರುವಂಥ ಇಂಟೆನ್ಷನ್, ಆ ವೈಬ್ರೇಷನ್ನ ನಾವು ಪರೀಕ್ಷೆ ಮಾಡಬೇಕು. ಅವರ ವೈಬ್ರೇಷನ್ ನನ್ನ ಮೇಲೆ ಹೇಗೆ ಪ್ರಭಾವ ಬೀಳ್ತಾ ಇದೆ ಅದ್ರ ಕಡೆ ಫೋಕಸ್ನ ಮಾಡಬೇಕಾಗಿದೆ. ನಾವು ಏನು ನೋಡ್ತೀವೋ ಆ ರೀತಿ ಜನಗಳು ಇರೋದಿಲ್ಲ. ಹಾಗಾಗಿ ಅದಕ್ಕೋಸ್ಕರ ನಾವು ನಮ್ಮನ್ನು ನಾವು ಪ್ರೊಟೆಕ್ಟ್ ಮಾಡ್ಕೋಬೇಕು ಅಂತಂದರೆ, ಯಾರಿಂದನೂ ಮೋಸಕ್ಕೆ ಒಳಗಾಗಬಾರ್ದು ಅಂತಂದರೆ ಅವರ ಪೊಸಿಷನ್, ಅವರ ಹಾವ ಭಾವಗಳನ್ನು ನೋಡದೆ ಅವರಿಂದ ಬರುವಂಥ ವೈಬ್ರೇಷನ್ಗಳ ಕಡೆಗೆ ಗಮನವನ್ನು ಹರಿಸ್ಬೇಕಾಗಿದೆ. ಡೈಲಿ ನಾವು ಅಫರ್ಮೇಷನ್ನ ತಗೋಬೇಕು. ಏನಂತಂದರೆ, ನಾನು ಶಕ್ತಿಯಾಗಿದ್ದೀನಿ, ನನ್ನ ಪರೀಕ್ಷಿಸುವ ಶಕ್ತಿ ತುಂಬಾ ಉನ್ನತವಾಗಿದೆ. ನಾವು ಎಂದೂ ಸಹ ಹೇಳಬಾರ್ದು, ಕನಸಿನಲ್ಲೂ ಸಹ ಹೇಳಬಾರ್ದು, ಯಾವತ್ತು ಈ ವರ್ಡ್ನ ಯೂಸ್ ಮಾಡಬಾರ್ದು. ನನ್ನಿಂದ ಇದನ್ನು ಮಾಡೋಕ್ಕೆ ಆಗೋದಿಲ್ಲ, ನನಗೆ ಇದನ್ನು ಪರೀಕ್ಷೆ ಮಾಡೋಕ್ಕೆ ಆಗೋದಿಲ್ಲ ಎಂದು, ಯಾವುದು ಸರಿಯಾಗಿ ನಿರ್ಣಯ ತೊಗೊಳಕ್ಕೆ ಆಗ್ತಾಯಿಲ್ಲ, ಪರೀಕ್ಷೆ ಮಾಡೋಕ್ಕೆ ಆಗ್ತಿಲ್ಲ, ನನಗೆ ನಿರ್ಧಾರ ತೊಗೊಳಕ್ಕೆ ಆಗ್ತಿಲ್ಲ ಅಂತ ಯಾವತ್ತೂ ಸಹ ನಾವು ಹೇಳಬಾರ್ದು. ಅವ್ರು ಹೇಳಿದ್ರು, ನಾನು ಅದಕ್ಕೆ ನಂಬ್ಕೊಂಬಿಟ್ಟೆ, ನನಗೆ ಗೊತ್ತೇ ಆಗಲಿಲ್ಲ, ಇದೆಲ್ಲವನ್ನು ನಾವು ವರ್ಡ್ಸ್ಗಳನ್ನ ಯೂಸ್ ಮಾಡಬಾರ್ದು. ಯಾವಾಗ ನಾವು ಈ ರೀತಿ ಪದೇ ಪದೇ ಹೇಳ್ತಾ ಹೋಗ್ತೀವೋ ಆವಾಗ ನಮ್ಮ ಪರೀಕ್ಷೆ ಶಕ್ತಿ, ಪರೀಕ್ಷಿಸುವ ಶಕ್ತಿ ಕೆಳಗೆ ಹೋಗ್ತಾ ಹೋಗುತ್ತೆ. ಆವಾಗ ನಾವು ಅಫರ್ಮೇಷನ್ಸ್ನ ಹೆಚ್ಚು ಹೆಚ್ಚು ಮಾಡ್ತಾ ಹೋಗಬೇಕು, ರಿಪೀಟ್ ಮಾಡ್ತಾ ಇರಿ. ಆವಾಗ ಏನಾಗುತ್ತೆ, ನಮ್ಮ ಪರೀಕ್ಷಿಸುವ ಶಕ್ತಿ ಹೆಚ್ಚುತ್ತಾ ಹೋಗುತ್ತೆ. ಯಾವಾಗಲೂ ಹೇಳ್ತಾ ಇರಿ, ನನ್ನಲ್ಲಿ ಇರುವಂತಹ ಪರೀಕ್ಷಿಸುವ ಶಕ್ತಿ ಹೆಚ್ಚಿದೆ ಹೆಚ್ಚಿದೆ ಎಂದು ಅಫರ್ಮೇಷನ್ನ ನಿಮಗೆ ನೀವು ತೊಗೊತಾ ಇರಿ. ಅಂದರೆ ಸ್ವಮಾನವನ್ನು ತೆಗೆದುಕೊಳ್ತಾ ಇರಿ. ನಾನು ಶಕ್ತಿಶಾಲಿ ಆತ್ಮ ಆಗಿದ್ದೀನಿ. ಈ ರೀತಿ ನಾವು ಪರೀಕ್ಷಿಸುವ ಶಕ್ತಿಯನ್ನು ಹೆಚ್ಚಿಸ್ಕೋಬೇಕಾಗಿದೆ. ಎಂಥದೇ ಪರಿಸ್ಥಿತಿ ಬರಲಿ, ಆ ಮಾತುಗಳು ಬರಲಿ, ಅದರ ಮೇಲೆ ಪ್ರಭಾವ ಬೀಳಬಾರ್ದು. ಎಲ್ಲ ಶಕ್ತಿಗಳು ನಮ್ಮಲ್ಲಿ ಅಡಕವಾಗಿದೆ. ಆ ಶಕ್ತಿಗಳನ್ನ ನಾವು ಜಾಗೃತ ಮಾಡ್ತಾ ಹೋಗಬೇಕು. ಹಿಂದಿನ ದಿನಗಳಲ್ಲಿ ನಾವು ಇದನ್ನೇ ಹೇಳ್ತಾ ಬಂದಿರೋದು. ಯಾವಾಗ ನಾವು ಹೆಚ್ಚು ಹೆಚ್ಚು ಪರಮಾತ್ಮನ ಕಡೆಗೆ ಬುದ್ಧಿಯೋಗವನ್ನು ಜೋಡಣೆ ಮಾಡ್ತೀವೋ ಆವಾಗ ನಮ್ಮಲ್ಲಿ ಎಲ್ಲ ಶಕ್ತಿಗಳು ಸಹ ಜಾಗೃತ ಆಗ್ತಾ ಹೋಗುತ್ತೆ. ಆಗ ನಾವು ನಮ್ಮ ಶಕ್ತಿಯನ್ನು ಹೆಚ್ಚಿಸ್ಕೊಂಡು ನಮ್ಮ ಜೀವನವನ್ನು ಸರಿಯಾದ ರೀತಿಯಲ್ಲಿ ರೂಪಿಸ್ಕೋಬೋದು. ಎಂದೂ ಸಹ ನಾವು ಮೋಸಕ್ಕೆ ಒಳಗಾಗಲದೆ ಇರ್ಬೋದು. ಹಾಗಾಗಿ ನಾವು ಸದಾ ಅನ್ಯರ ವೈಬ್ರೇಷನ್ಸ್ಗಳು ಹೇಗಿದೆ, ಅನ್ಯರ ಭಾವನೆಗಳು ಹೇಗಿದೆ ಅನ್ನೋದನ್ನು ನಾವು ನೋಡಬೇಕೇ ಹೊರತು ಅವರ ಹಾವ ಭಾವ ಮಾತುಗಳ ಮೇಲೆ ಗಮನವನ್ನು ಹರಿಸಬಾರ್ದು. ಓಂ ಶಾಂತಿ.